ನಿನ್ನ ಬಾಯಾಗ ಮಣ್ಣ ಹಾಕ್ಲಿ, ನಿನ್ನ ಬರಬಾರ್ದ ಬರ್ಲಿ, ನಿನ್ನ ಮಣ್ಣಾಗ ಹಾಕ ಹೋಗಿ ಹೋಗಿ ಹೊಣ್ಲಿ, ನಿನ್ನ ಹೊಡೆದಾರ್ದಾಗ ನಿನ್ನ ಹೊರ್ಲ ಹಾಕೊಂಡು ತೆಗೆದು ಬೀಳ್ಲಿ. ಅಲ್ಲಲ್ಲೇ ನನ್ನ ಮಾವಿನ ಹಣ್ಣೆಲ್ಲ ಆಡಲಪ್ಪ. ಏನಾರ ಹೊಡೆದು ಬಿದ್ದೋತೇನೋ ಮರ್ರಯ್ಯ.
ಇರೋದ ಒಂದು ಸೊಂಟ, ಅದು ನೀಟಾಗಿ ಹೋಯ್ತು ನೆಂಟ. ಅಯ್ಯೋ, ನಿಲ್ಸು ನಿಂದ.
ಆ, ನಂದು ನಿಲ್ಸಾಯ್ತ್ರಿ.
ಆ ಆ? ಏನ್ ಮಾತಾಡಕತ್ತಿ ನೀನು?
ಏನು?
ಆ? ಹೆಣ್ಣು ತೊಟ್ಟ ಬಳೆ ತೊಟ್ಟ ಹೆಣ್ಮಗಳಿಗೆ ಇಷ್ಟೊಂದು ಪೌರುಷ ಇರಬೇಕಾದ್ರೆ ಆ?
ಆ
ಬೇಡ ಬೇಡ ಅಂತ ಕೆ- ಪದೇ ಪದೇ ಕೇಳ್ಕೊಂಡ್ರು ಮತ್ತೆ ಮತ್ತೆ ಬರುವ ಮೀಸೆ ಅಂತ ಗಂಡಸರಿಗೆ ಎಷ್ಟೊಂದು ಪೌರುಷ ಇರಬೇಡ. ನಿಲ್ಸು ಹುಚ್ಚು ಹೆಣ್ಣೆ.
ಅಯ್ಯ ಹುಚ್ಚು ಗಂಟೆ. ಹೆಣ್ಣಿನ ಮುಂದ ನಿಮ್ಮದು ಆಟ ಏನೋ ನಡೆಯಂಗಿಲ್ಲ. ಹಂಗ ಬರ್ಬೇಕು, ಆ ಕಿಮ್ಮತ್ತಿರ್ಬೇಕು. ಹಾಕಲ್ಲ ಮೊದಲು ನನ್ನ ಪುಟ್ಟ್ಯಾಗೆಲ್ಲ.
ನೀನೆ ಹಾಕು, ನಿನ್ನ ಸಾಮಾನು ನೀನೇ ಹಾಕೋಬೇಕು.
ನನ್ನ ಸಾಮಾನ್ ನನ್ನ ಹತ್ರ ಐತಲ್ಲೇ.
ಆ? ಮತ್ತೆ ನಿನ್ನ ಸಾಮಾನು ನಿನ್ನ ಕೈಯಾಗಿದ್ರೆ ಉದ್ರಿಸಿದ್ ಯಾಕೆ ಮತ್ತೆ?
ಕುದುರಿಸಿದ್ ಯಾಕ? ಕಣ್ಣಾಗ ಏನ್ ಇಟ್ಕೊಂಡ್ ಬಂದಿದ್ದಿ
ಅಲ್ಲಿ ಬಿದ್ದಾವ್ ನೋಡು ಯಾವ್ಯಾವ. ಏನ್ ಮಾಡಕ್ ಬಂದಿಲ್ಲಿ?
ನೋಡ್ರಿ? ಹಣ್ಣು ವ್ಯಾಪಾರ ಮಾಡಕ ಬಂದಿದ್ರಿ. ಲಗುನ ತಗೊಂತೀರೇನ್ರಿ ಹಣ್ಣು?
ಅಲ್ಲ, ನೀವು ಹಣ್ಣು ಮಾರೋ ಅಮ್ಮ ಅವ್ರು ಏನ್ರಿ?
ಅಮ್ಮಾರು, ಅಯ್ಯೋ ನಿನ್ನ ಬಾಯಾಗ ಮಣ್ಣ ಹಾಕ್ಲಿ. ಅಲ್ಲಲ್ಲಿ ಈಗಿನ್ನು ಹದ್ನಾರು ತುಂಬಿ ಹದಿನೇಳಕ್ಕೆ ಹಿಂಗ ಕಾಲ್ ಹಿಡಕತ್ತೀನಿ, ಆಗ್ಲೇ ಅಮ್ಮರು ನಕತಿಯಲ್ಲ.
ಅಯ್ಯಪ್ಪ,
ನನ್ನ ಹೊಟ್ಟಿಯಾಗ ನೀ ಯಾವಾಗ ಹುಟ್ಟಿದ್ಯೋ ಪುಣ್ಯ ಆತ್ಮ.
ತಪ್ಪಾಯ್ತ್ರಿ ಬಾಯರ, ನೀವು ಯಾರಂತ ಗೊತ್ತಾಗಿಲ್ಲ, ಅದಕ್ಕ ಹಂಗಂದೆ. ಚಸ್ಮಾ ನೋಡ್ ನೋಡ್ ನೋಡ್.
ಕಣ್ಣ ತಗದು ನೋಡಲ್ಲ.
ಹಾ, ಈಗ ಸರಿ ಕಾಣ್ತಾವ ನೋಡು.
ಹ್ಮ್, ಹೌದಲ್ಲ?
ಹಾ, ಮತ್ತೇನ ಹಣ್ಣು ಮಾರಕ್ ಬಂದಿ ಏನ?
ಹೌದ್ರಿ.
ಯಾವ್ಯಾವ ಹಣ್ಣು ಅದಾವು?
ತೋತಾಪುರಿ ಮಾವಿನ ಹಣ್ಣು ಐತ್ರಿ. ಕಾಶ್ಮೀರದಿಂದ ತಗೊಂಬಂದ್ರ ಆಪಲ್ ಐತ್ರಿ.
ಹಾ,
ಯಾವ್ದು ಬೇಕ್ರಿ ನಿಮಗ? ಎಲ್ಲ ಉದ್ದುದ್ದಕ್ಕ ಕೈ ಹಾಕ್ತೀಯಲ್ಲೋ ಮರ್ರೆ.
ಇದೇನೆ ಪೂರಾ ಮೆತ್ತ ಮೆತ್ತಗಾಕ್ಬಿಟ್ಟವು.
ಹ? ಏನ್ ಮಾಡೋದ್ರಿ, ದಿನ ಒಂದೊಂದ್ ಊರಿಗೆ ಹೋಗ್ತೀನಪ್ಪ, ಹಿಡ್ದಿಡ್ದೆಲ್ಲ ಮೆತ್ತಗ್ ಮಾಡಾರ.
ಅಲ್ಲ ಅಲ್ಲ, ನಿಮ್ ಬುಟ್ಟಿ ಒಳಗೆ ಯಾವ್ದಾರು ಕೈ ಹಾಕುವ ಇವರು. ಇನ್ನು ಖರೀದಿನೇ ಆಗಿಲ್ಲ. ಎಪ್ಪಲೇ ಮಾಡಿದ್ದು
ಆಪಲ್ ಏನ ಬಹಳ ಮಾಡಿಲ್ರಿ, ಓನ್ಲಿ ತರ್ಟಿ ರುಪೀಸ್.
ಎಂತ ಎಪ್ಪಲು! ಆಹಾ, ತೋತಾಪುರಿ ಮಾವಿನ ಹಣ್ಣಂಗದಾವ. ಆಹಾ, ಹಿಂಗ ಹಿಚ್ಕಿದ್ರ
ಏ ನೇಂದ್ರ, ಅಲ್ಲಲೇ ಪುಕ್ಷಟಿ ಸಿಕ್ಕೈತಿ ಅಂದ್ಬಿಟ್ಟು ಹಂಗಾಯ್ ಚುಕ್ತೀನಿ ಅಂತೆಲ್ಲ, ರಸ ಎಲ್ಲ ಪೂರ ಹೊರಗ ಬರ್ತೈತಿ.
ನೋಡ ರುಕ್ಕು, ರಸ ಹೊರಗೆ ಬರ್ಲಿ, ಆ ರಸ ನೆಕ್ಕಾಗ ನಾನೇ ಅದಿನಲ್ಲ.
ನೆಕ್ಕದಲ್ಲೇ ಏನ ಮಾಡ್ತಿ ಮತ್ತೆ ಪುಕ್ಷಟ ನಮ್ಮಂತ ಹೆಣ್ಣು ಸಿಕ್ಕದಾಗ?
ನೋಡು, ನಿನ್ನ ಹಣ್ಣು ನನ್ಗೆ ಇಷ್ಟ ಅದಾವ, ದಪ್ಪ ದಪ್ಪ ಅದಾವ. ಆದ್ರೆ ನನ್ ಕೊಡ ಕೊಡಕ್ ದುಡ್ಡಿಲ್ಲ.
ದುಡ್ಡಿಲ್ಲ ಅಲ್ಲಲ್ಲಿ ನೀ ಗುರ್ತಿಲ್ಲ.
ಇಲ್ಲ. ಪುಕ್ಸಟೆ ಕೊಡೋದಾದ್ರೂ ಕೊಡು, ಇನ್ನೊಮ್ಮೆ ಸಿಗ್ದಾಗ ಕೊಡ್ತೀನಿ.
ಪುಕ್ಷಟ್ಟಿ ನೀ ಯಾರು ಅನ್ನೋದು ನನಗೆ ಗೊತ್ತಿಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ, ಹೆಂಗ ಪುಕ್ಷಟ್ಟೆ ಕೊಡ್ಬೇಕು ನಾನು?
ಕೊಡಂಗಿದ್ರು ಕೊಡು, ಇಲ್ಲ ನಾ ಹೊಂಟೀನಿ ಮುಂದಕ್ಕೆ.
ಮುಂಜ ಮುಂಜಾನೆ ಗಿರಾಕಿ ಯಾಕೆ ಹಾಳು ಮಾಡ್ಕೊಂಬೇಕ್ರಿ? ಹೋಗ್ಲಿ ಬಿಡಲ್ಲ, ಹಂಗ ಸಿಟ್ಟು ಮಾಡ್ಕೊಂಡು ಹೋದ್ರ ಹ್ಯಾಂಗ್ರಿ? ತಗೊಳ್ರಲ್ಲ, ನಿಮ್ಮ್ಯಾಗ ವಿಶ್ವಾಸ ಐತಿ, ಇನ್ನೊಂಬಂದ ಕೊಡ್ಬೇಕಾ ಮತ್ತ?
ಅಂದಂಗ ನಿಮ್ಮ ಹೆಸರು?
ನನ್ನ ಹೆಸರು ನಮ್ಮವ್ವ ನಮ್ಮಪ್ಪ ಪ್ರೀತಿಯಿಂದ ಚಲೋ ತಂಗ ರುಕ್ಮಿಣಿ ಅಂತ ಇಟ್ಟಾರ ನೋಡ್ರಿ. ಆದ್ರ ಈ ನಮ್ಮ ಮಾವರು ಇರ್ತಾರಲ್ರಿ ಮುಂದ್ಗಡೆ ಕುಂತಿರಲ್ಲ ಹುಡಾಳ್ರು, ರುಕ್ಕು ರುಕ್ಕು ರುಕ್ಕು
ಆಹಾ, ಏನ್ ಚಂದ ಐತೆ ಹೆಸರು, ರುಕ್ಕು ರುಕ್ಕು ರುಕ್ಕು.
ನೆಕ್ಕು ನೆಕ್ಕು ಅಲ್ರಿ, ರುಕ್ಕು ರುಕ್ಕು.
ನಾ ಹೇಳಿದ ರುಕ್ಕು ರುಕ್ಕುನೇ, ನೀನೇ ನೆಕ್ಕು ನೆಕ್ಕು ಅಂತಿದ್ದಲ್ಲ.
ನೆಕ್ಕಕ್ ಹೋಗ್ಬೇಡ್ರಿ, ಹೋಗ್ಲಿ ಬಿಡ್ರಿ. ಮತ್ತೆ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರಾಮಾಪುರದ ರಾಮು ಅಂತೇಳಿ. ಈ ಊರಿನ ಜನರು ನಂಗೆ ಸುರಸುಂದರಂಗ ಅಂತ ಕರೀತಾರೆ.
ಯಾ ನಮೂನೆ ಸುರ ಸುಂದರ ಹಂಗಿದೆಯೋ ಮರ. ಹೋಗ್ಲಿ ಬಿಡ, ಸಣ್ಣ ಕೂಸಿದ್ದಂಗೈತಿ ಅಲ್ರಿ. ನಿಮಗ ಹಣ್ಣು ಬೇಕಾದ್ರೆ ತಗೊಳ್ರಿ, ಅಂದ್ರೆ ದಾರಿ ಬಿಡ್ರಲ್ಲ.
ಆ
ನಾ ಹೋಗ್ಕಿನ
ಹಣ್ಣು ಕೊಡು ಮತ್ತೆ.
ತಗೊಳ್ರಲ್ಲ. ಮತ್ತ ನೀವೇನ್ ಉದ್ಯೋಗ ಮಾಡ್ತೀರಿ?
ಆ ನಾನು ಹಾರ್ಮೋನಿಯಂ ಬಾರ್ಸೋ.
ಹಾರ್ಮೋನಿಯಂ ಮಾಸ್ತರ್ ಇದೀರಿ ನೀವು.
ಮತ್ತೆ
ಮಾಸ್ತರ ನೋಡ್ರಿ, ನನಗ ಹಾಡೋದು ಕುಣಿಯೋದು ಅಂದ್ರೆ ಬಹಳ ಇಷ್ಟ ರೀ.
ಹಾಗಿದ್ರೆ ಒಂದು ಚಾನ್ಸ್ ಕೊಡ್ತೀನಿ, ಹಾಡು ಹಾಡು ನೋಡೋಣ, ನಿಂಗೆ ಹಾರ್ಮೋನಿಯಂ ಕಲಿಸ್ತೀನಿ ನಾನು.
ಅಂದ್ರ ನನಗ ಹಾಡೋದು ಕಲಿಸ್ತೀರಿ?
ಹೌದು,
ನೋಡ್ತೀರ್ರಿ ಹ್ಯಾಂಗ್ ಹಾಡ್ತೀನಿ ಇವಾಗ ಅಂತ. ಶುರು ಮಾಡ್ಲಾರಿ?
ಶುರು ಮಾಡು.
ಶುರು ಮಾಡ್ಲಾರಿ?
ಶುರು.
ಮಾಡ್ಲಾ? ಯಾಕ್ರಿ?
ಇದ್ಯಾವುದು ಬೇವರ್ಸಿ ರಾಕ್ಷಸಿ ಸರಿ ಹೋದ್ರೆ ಸಾಯ.
ಈಗ ಶುರು ಮಾಡ್ಲಿರಿ?
ಶುರು ಮಾಡು. ಅಲ್ಲ, ನೀ ಹೇಳೋದು ನೋಡಿ ಅಲ್ಲ ಚಂದ ಗಪ್ಪ ಆಗ್ಬಿಟ್ರು.
ಯಾಕ ಅದು ಶ್ರುತಿ ಶ್ರುತಿ ಹೊರಗ ಬರವಲ್ದ್ರಿ, ಅದು ಶ್ರುತಿ ಗಂಟ್ಲಾಗ ಸಿಗಾಕೊಂಬಿಟ್ಟಾಳೆ.
ಹಾ, ಬರ್ಬೇಕು ಬರ್ಬೇಕು.
ಹ್ಯಾಂಗ
ಅದು ಶ್ರುತಿ ಹೊರಗಿಂದ ಬರ್ಬೇಕಂದ್ರೆ ಬುಡಕಿಂದ ಮೇಲೆ ಬರ್ಬೇಕು.
ಅದು ಬುಡದಾಗ ಸಿಗಾಕೊಂಬಿಟ್ಟೈತಲ್ರಿ.
ಹಾ,
ಈಗ ಈಗ ಮ್ಯಾಗ ತೆಗಿತೀನಿ ನೋಡ್ರಿ, ಹ್ಯಾಂಗ ತೆಗಿತೀನಿ ಅಂತ. ತೆಗಿಲ್ಲರಿ? ತೆಗಿಲ್ಲ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪರ ಮಾಡಿದಿನ ಫ್ಯಾಷನ್, ಹರಿಗತ ಹುಡುಗರ ಮುದುಕರಿಗಯ್ಯ ಕೊಟ್ಟಿನಿ ನಾ ಟೆನ್ಷನ್. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಚಪರ ಮಾಡಿದಿನ ಫ್ಯಾಷನ್, ಹರಿಗತ ಹುಡುಗರ ಮುದುಕರಿಗಯ್ಯ ಕೊಟ್ಟಿನಿ ನಾ ಟೆನ್ಷನ್. ಹೆಂಗಿದ್ರಿ ಮಸ್ತರ?
ಅಡ್ಡಿಲ್ಲ ಅಡ್ಡಿಲ್ಲ, ನೀ ಹಿಂಗ ಮಾಮ ಹಾಡಿದ್ರೆ ಉದ್ಧಾರ ಆದಂಗೆ ನಾವು.
ಏ ಮತ್ತೆ ಹ್ಯಾಂಗ ಹಾಡ್ಬೇಕು ನೀವಾರು ಒಂದಿಟ್ಟು ಹೇಳ್ಕೊಡ್ಬೇಕಪ್ಪ ನಮ್ಗ.
ಅಣ್ಣ ಒಂದು ಹಾಡಾಕು.
ಇವಾಗ ಶುರು ಮಾಡ್ತೀರಿ?
ಅಲ್ಲ, ಒಂದು ಹಾಡು ಹಾಕೊಂಡೆ ನಾ ಹಾಡು ತೋರ್ತೀನಿ, ಹಾಡು ಹಾಡಕಣ.
ಹಾ ಹಾಡ್ರಲ್ಲ ಹಂಗಾರ.
ಸಣ್ಣಾಕಿ ಇದ್ದರು ಬಳ ಬೆಂಕಿ ಮನಿಗೆ ತೆಗೆದ ಕೊಡ್ತೀನಿ ನಿಮ್ಮನಿ ಕಿಡಲಿ ನಿನ್ನಪ್ಪ ಬಾಳ್ ಕನಸ.
ಹಾಡು ಹೆಂಗೈತಿ ನಂದು?
ಅದು ನಮ್ಮ ಅಣ್ಣಂದ ವಾಯ್ಸ್ ರೀ, ಬಾಳ ಮಸ್ತ್ ಇರುತ್ತ.
ನಾನೇ ಹಾಡಿನದು.
ನೀವ ಹಾಡಿದ್ರಿ? ಯಾ ಬಾಯಾಗ ಅಂತೀರಿ?
ಹಾ, ಮತ್ ನೀ ಹಾಡಿದ ಹಾಡು ಯಾವ್ದದು? ಅಯ್ಯೋ ಅಯ್ಯೋ ಅಯ್ಯೋ, ರಾಕ್ಷಸಿ ಹಾಡ್ದಂಗೆ.
ಏ ನೀವ್ ಹಂಗೆಲ್ಲ ಅನ್ಬೇಡ್ರಿ.
ಹಾ,
ಹಂಗಾರ ಇನ್ನೊಮ್ಮೆ ಅಂತೀನಿ ನೋಡ್ರಲ್ಲ. ಪ್ಯಾರ್ಗೆ ಆಗ್ಬಿಟ್ಟದೆ ಹೋ ನಮ್ಗೆ, ಪ್ಯಾರ್ಗೆ ಆಗ್ಬಿಟ್ಟದೆ.
ಮುಚ್ಕ ಮುಚ್ಕ ನೀ ಸಾಕ್ ಹಾಡಿ. ಏನಾಯ್ತು? ಫಿಟ್ ಬಂತ ಮತ್ತೆ ಹಿಂಗ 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 ಮಾಡಕತ್ತಿಲ್ಲ.
ಥು. ಏ ಮಾಸ್ತರ, ಏ ಹಂಗಲ್ರಿ, ಅದು ಪ್ಯಾರ್ಗೆ ರೀ, ಪ್ಯಾರ್ ಪ್ಯಾರ್.
ಮಾಯಕಂದ್ರೆ ಮಾಯಕಂದ್ರೆ ಹಿಡ್ಕ ಸುಮ್ಮನೆ. ಮತ್ತೆ ಫಿಟ್ ಪ್ಯಾರ್ಗೆ ಆಗೋದು ಈಗ ಹದಿನೆಂಟು ತುಂಬಿ ಹತ್ತು ಹತ್ತೊಂಬತ್ತು ಬಿತ್ತು ನೋಡು, ಅದಕ್ಕೆ ಪ್ಯಾರ್ಗೆ ಪ್ಯಾರ್ಗೆ ಆಗೋದು.
ಏ ಮತ್ತ ಹಾಗ ಬೇಕ್ರಿ ಪ್ರಾಯ.
ಮತ್ತೆ
ಮಾಸ್ತರ, ಇದು ಯಾಕ ಬರೋಬ್ಬರಿ ಹಾಗವಲ್ದು? ಒಂದು ಕೆಲಸ ಮಾಡನ್ರಲ್ಲ, ಒಂದ್ ಸ್ಟೆಪ್ ಹಾಕ್ರಲ್ಲ, ಹ್ಯಾಂಗ ಶ್ರುತಿ ಹೊರಗ ಬರುತ್ತ ನೋಡೋಣ.
ಹ್ಮ್ ಹಾ ನೋಡೋಣ.
ಹೊಡಿರಲ್ಲ ಒಂಬತ್ತ.
ಹೇಳಿ. ಹಾ.